ಎಲ್ಲರೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸೊ ಜಾಸ್ತಿ ದಿವಸ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಊರಲ್ಲಿ ಇರಲಿಲ್ಲ, ಆದ ಕಾರಣ ಟೈಮ್ ಜಾಸ್ತಿ ತೊಗೊಂಡೆ ಅದರಿಂದ. ಸೊ ನೋಡ್ತಾ ಇರೋ ಟೊಮೆಟೊ ಪ್ಲಾಂಟೇಷನ್ ಯಾವ ಥರ ಇದೆ ಅಂತ. ಸೊ ಸುಮಾರು ನಾನು ವಿಡಿಯೋ ಮಾಡಿ 2 ವಾರ ಆಯಿತು ಸ್ನೇಹಿತರೆ. 2 ವಾರ, 10 ದಿವಸ ಮೇಲೆ 10-12 ದಿವಸ ಆಗಿದೆ. ಅದರಿಂದ ಸೊ ಇಲ್ಲಿ ನಮ್ಮ ತಂದೆಯವರು ನೋಡ್ಕೋತಾಯಿದ್ರು, ನಾನು ಇರಲಿಲ್ಲ ಊರಲ್ಲಿ, ನಾನು ಬೆಂಗಳೂರಲ್ಲಿದ್ದೆ. ಸೊ ಜಾಬ್ ಆಯಿತು, ನಾನು ವರ್ಕ್ ಮಾಡ್ತಾಯಿದ್ದೀನಿ. ಆದರೂ ಅದಕ್ಕೋಸ್ಕರ ಇಲ್ಲಿ ನಾನು ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಕೊಡೋಕ್ಕಾಗಲಿಲ್ಲ. ಸೊ ಅದೊಂದು ರೀಸನ್ನು. ಸೊ ನೀವು ಇಲ್ಲಿ ನೋಡ್ತಾ ಇರೋ ಟೊಮೆಟೊ ಪ್ಲಾಂಟೇಷನ್ನು ಸ್ಪ್ರೇ ನಾನು ಹೋದ್ಮೇಲೆ 2 ಸ್ಪ್ರೇ ಆಗಿದೆ. ಸೊ ಯಾವ್ದ್ಯಾವುದು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಬನ್ನಿ, ಗಿಡ ಯಾವ ಥರ ಇದೆ ಏನು ಅಂತೇಳಿ ನೋಡೋಣ.
ಸೊ ನೀವಿಲ್ಲಿ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಗಿಡ ಯಾವ ಥರ ಇದೆ ಅಂತ. ಸೊ ಇನ್ನೇನು ಎಲ್ಲ ಎಂಡಿಂಗ್ ಸ್ಟೇಜು. ಸೊ ಅದರಿಂದ ನಿಮಗೆ ಗಿಡ ಮಂಕಾಗಿ ಕಾಣಿಸುತ್ತೆ. ಮಳೆ ಬಿದ್ದಾಗಿಂದನೂ ಮಂಕಾಗಿದೆ. ಸೊ ಆದರೂ ನಾವು ಸ್ಪ್ರೇ ಮಾಡ್ತಾಯಿದ್ದೀವಿ. ಸೊ ಆದರೂ ಪರವಾಗಿಲ್ಲ, ಒಂದೊಂದು ಕಡೆ ಚಿಗುರ್ತಾ ಇದೆ, ಒಂದೊಂದು ಕಡೆ ಇಲ್ಲ. ನಾವು ಕಂಟಿನ್ಯೂಸ್ ಆಗಿ ಗೊಬ್ಬರ ಬಿಡ್ತಾನೇ ಇದ್ದೀವಿ. ಮಳೆ ಬಿದ್ದಾಗ ಇಲ್ಲ, ಮಳೆ ಬೀಳಲಿಲ್ಲ ಅಂದರೆ ಗೊಬ್ಬರ ಕೊಡ್ತಾನೇ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಚಿಗುರು ಯಾವ ಥರ ಇದೆ ಅಂತ ಸ್ನೇಹಿತರೆ. ಸೊ ಮೇಯ್ನ್ ಏನಪ್ಪ ಇದು ಅಂತಂದರೆ, ಮಳೆ ಜಾಸ್ತಿ ಆಗಿದ್ದರಿಂದ ನಮಗೆ ಇದು ಬೇಸಿಗೆ ಕಾಲದ ವೆರೈಟಿ ಆಗಿದ್ದರಿಂದ ಈ ಥರ ಆಗಿರುವಂಥದ್ದು. ನಮ್ಗೆ ಆಲ್ರೆಡಿ ಒಂದು 100 ದಿವಸ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಸೊ ಅದರಿಂದ ನಮ್ಮ ಗಿಡ ಒಂದೇ ಥರ ಇರೋಕ್ಕಾಗಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಅದರಲ್ಲೂ ಮೇಯ್ನು ಇದು ಮಳೆಗಾಲದ್ದಲ್ಲ ವೆರೈಟಿ, ಅದೊಂದು ರೀಸನ್ನು. ಸೊ ಅದರಿಂದ ಈ ಥರ ಎಲ್ಲ ಆಗುತ್ತೆ ಸ್ನೇಹಿತರೆ. ಕಾಯಿನ ನೋಡ್ತಾ ಇರ್ಬೋದು ನೀವು, ಅಂತ ಮಳೆ ಬಿದ್ದರೂ ಸಹ ನಮಗೇನಂತ ಹೆವಿ ಡ್ಯಾಮೇಜ್ ಏನಾಗಿಲ್ಲ. ಮತ್ತು ಕಾಯಿ ಸೀಳುವಂಥದ್ದಾಗಲಿ ಆ ಥರ ಏನಾಗಿಲ್ಲ, ಆಗಿದ್ದಾವೆ ಬಟ್ ಕಡಿಮೆ ಆಗಿದ್ದಾವೆ. ಒಂದು ಮೇಯ್ನ್ ಬಾಹುದಲ್ಲಿ ಏನಪ್ಪ ಅಂತಂದರೆ, ನಮ್ಮ ಸಾಹು ಯಾವ ಥರನೋ ಅದೇ ಥರ ನೋಡ್ಬೋದು ನೀವು ಇಲ್ಲಿ. ಎಲ್ಲ ಒಂದೊಂದಾಗಿದ್ದಾವೆ ಅಷ್ಟೇ. ಯಾವಾಗ ನಮಗೆ ಮೇಲೆ ಪ್ರೊಟೆಕ್ಷನ್ ಎಲೆಗಳಿರಲ್ವೋ ಡೈರೆಕ್ಟಾಗಿ ಮಳೆ ಹನಿಗಳು ಅದ್ರ ಮೇಲೆ ಬಿದ್ದಾಗ ಆ ಥರ ಆಗುತ್ತೆ. ಪ್ರೊಟೆಕ್ಷನ್ ಇದ್ದರೆ ಏನೂ ಆಗಲ್ಲ ನಮಗಂತ. ಅದರಲ್ಲೂ ಮೇಯ್ನ್ ಬಾಹು ಸಾಹು ಅಲ್ಲಿ ಅಂಥ ಮೇಜರಾಗಿ ಆಗಲ್ಲ, ಬೇರೆ ವೆರೈಟಿಯಲ್ಲಿ ಆಗ್ಬೋದು. ಯಾಕಂತಂದರೆ ಇವು ಗಟ್ಟಿ ಕಾಯಿ, ಅದರಿಂದ ಇದರಲ್ಲಿ ಏನಂತ ಆಗಲ್ಲ ಸ್ನೇಹಿತರೆ. ರಿಂಗ್ ಔಟ್ ಅಂತ ಹೇಳ್ತೀವಲ್ಲ ಅದನ್ನು, ಹೌದು ರಿಂಗ್ ಔಟ್ ಅಂತಲೇ ಅನ್ನೋದು ಅದನ್ನು. ಸೊ ಆ ಥರ ರಿಂಗ್ ಔಟ್ಸ್ ಏನು ಜಾಸ್ತಿ ಕಾಣಲ್ಲ, ಕಾಣ್ತವೆ ಕಡಿಮೆ. ಸೊ ಇದಿಷ್ಟು ಸ್ನೇಹಿತರೆ. ಮೇಯ್ನ್ ಏನಪ್ಪ ಅಂತಂದರೆ, ನಾನು ಜಾಸ್ತಿ ದಿವಸ ಆಗಿತ್ತು ವೀಡಿಯೋ ಅಪ್ಲೋಡ್ ಮಾಡಿ. ಸೊ ನಾನಿಲ್ಲಿ ಊರಲ್ಲಿ ಇಲ್ಲದೆ ಇರೋ ಕಾರಣ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದರಿಂದ ಊರಿಗೆ ಬಂದಿದ್ದರಿಂದ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಆ ಲಾಸ್ಟ್ ಸ್ಪ್ರೇ ಮಾಡಿದ್ದು ಏನು ಲೂನಾ ಮಾಡಿದ್ನಲ್ಲ, ಅದಾದಮೇಲೆ 2 ಸ್ಪ್ರೇ ಮಾಡಿದ್ದೀನಿ. ಯಾವುದು ಅಂತ ನಿಮ್ಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ಈ ಗಿಡ ನೋಡಿಬಿಡಿ ಯಾವ ಥರ ಇದೆ ಏನು ಅಂತ. ಸೊ ನೀವು ನೋಡೋದಾದರೆ ನಮಗೆ ಇದುವರೆಗೂ ನಾನು ಕೊಯ್ದಿರುವಂಥ ಬಾಕ್ಸಸ್ಸು ನಾನು ಒಂದು ಸತಿ ಮಾತ್ರ ಅಪ್ಲೋಡ್ ಮಾಡಿದ್ದೆ. ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಇರಲಿಲ್ಲ. ಸೊ ನಾವು ಚೆನ್ನಾಗೇ ಕೊಯ್ದಿದ್ದೀವಿ ಸ್ನೇಹಿತರೆ. ಆಲ್ರೆಡಿ 10-11 ಟ್ರಿಪ್ ಆಗಿದೆ. 11 ಟ್ರಿಪ್ಪಲ್ಲಿ ಟೋಟಲ್ಲು ನಮಗೊಂದು 1600-700 ಬಾಕ್ಸ್ವರೆಗೂ ಕೊಯ್ದಿದ್ದೀವಿ ಸ್ನೇಹಿತರೆ. 1700 ಬಾಕ್ಸ್ವರೆಗೂ ಕೊಯ್ದಿದ್ದೀವಿ. ಸೊ ಇನ್ನೂ ಒಂದು 400, ಇನ್ನೂ ಒಂದು 500 ಬಾಕ್ಸ್ವರೆಗೂ ಕೊಯ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತಂದ. ಸೊ ನಾನು ಅಪ್ಲೋಡ್ ಮಾಡ್ದಂಗೆ ನಮಗೆ 130, 150 ಆ ಥರ ಎಲ್ಲ ಆಗಿತ್ತು. ಅದಾದಮೇಲೆ ನಮಗೆ ಒಳ್ಳೆ ಬಾಕ್ಸಸ್ ಕೊಯ್ತು ಸ್ನೇಹಿತರೆ. 550, 270ವರೆಗೂ ಕೊಯ್ದಿದೆ. ನಿಮ್ಗೆ ಬೇಕಾದ್ರೆ ಲಾಸ್ಟಲ್ಲಿ ಒಂದು ಎಲ್ಲ ಬರೆದಿಕ್ಕೊಂಡಿದ್ದೀನಿ ಬುಕ್ಕು. ಸೊ ಆ ಬುಕ್ಕಲ್ಲಿ ಒಂದು ಸತಿ ನಿಮಗೆಲ್ಲ ತೋರಿಸ್ತೀನಿ, ಇಲ್ಲ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಎಷ್ಟು ಬಾಕ್ಸು ಏನು ಅಂತ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಅದು ಬಿಟ್ಟರೆ ರೇಟು ನಮಗೆ ಲೈಟಾಗಿ ಜಂಪ್ ಆಗಿದೆ ಸ್ನೇಹಿತರೆ. 500, 600ವರೆಗೂ ಹೋಗ್ತಾ ಇದೆ. 550 ಟಾಪು, ಸೀಡೇನೋ 600, 700ವರೆಗೂ ಸೀಡ್ ಟಾಪ್ ಆಗಿದೆ. ಸೊ ನಾನು ಇವತ್ತು ವೀಡಿಯೋ ಮಾಡಿರೋ ದಿನ ನಮ್ಮದು ಹೋಗಿತ್ತು, ನಿನ್ನೆ ಕೊಯ್ದಿದ್ವಿ. ಸೊ 400 ರೂಪಾಯಿ ಹೋಯ್ತು ಸ್ನೇಹಿತರೆ. 430 ಟಾಪ್ ಇತ್ತು, ನಮ್ಮದು 400 ರೂಪಾಯಿ ಹೋಗಿದೆ. ಸೊ ಅಷ್ಟೇ ಹೋಗುವಂಥದ್ದು. ಮೇಯ್ನ್ ಏನಂದರೆ ನಮ್ಮ ಶಾಂಪಲ್ ಐಟಮ್ ಅಲ್ಲ, ಕೊಯ್ತಾ ಇದ್ದೀವಿ ಇಲ್ಲಿ, ಅದರಿಂದ ಅಷ್ಟು ಹೋಗಿದೆ. ಇಲ್ಲಿ ಸ್ನೇಹಿತರೆ ಪರವಾಗಿಲ್ಲ. ಮತ್ತು ಮೇಯ್ನ್ ಏನಂತಂದರೆ ನೀವು ನೋಡ್ಬೋದು ಇಲ್ಲಿ. ಸೊ ಮಳೆ ಬಿದ್ದಾಗಿಂದ ನಮ್ಮದು ಇಲ್ಲಿ ಈ ಒಂದು ಇದರಲ್ಲಿ ಸಾಲುಗಳಲ್ಲಿ ಹುಲ್ಲು ಜಾಸ್ತಿ ಆಗಿದೆ, ಅದನ್ನ ಕೀಳಿಸ್ಬೇಕು. ಸೊ ಅದನ್ನ ನಾವು ಔಷಧಿ ಹೊಡಿಬೋದು, ಬಟ್ ಹೊಡೆಯೋದು ಬೇಡ ಅಂತ ನಾನು ಹೋದ ಸತಿನೂ ಕೀಳಿಸಿದ್ದೆ, ಈ ಸತಿನೂ ಕೀಳಿಸುವಂಥದ್ದು ಏನೋ ಒಂದು ಆಗುತ್ತೆ ಸ್ನೇಹಿತರೆ. ಸೊ ಅದು ನಮಗೇನು ಬಿಡಿ, ಮನೆಯಲ್ಲಿ ದನ ಕರುಗಳೆಲ್ಲ ಇದ್ದಾವೆ, ಅದಕ್ಕಾಗುತ್ತೆ, ಮನೆ ಕಿತ್ಕೊಳ್ತಾರೆ, ಅದೇನು ತೊಂದರೆ ಇಲ್ಲ. ಅಕಸ್ಮಾತ್ ಕೀಳಿಸ್ಲೇಬೇಕು ಅಂದರೆ ಒಂದು 5-6 ಜನ ಇಟ್ಕೊಂಡು ಒಂದಿನ ಕೀಳ್ಸಾಕಿದ್ರೆ ಆಯಿತು, ಅದೇನು ತೊಂದರೆ ಏನಿಲ್ಲ. ಸೊ ಅದೊಂದು ಮೇಯ್ನು. ಮತ್ತು ಈ ಬೆಳೆ ಆದಮೇಲೆ ಇದರಲ್ಲೇ ಇನ್ನೊಂದು ಬೆಳೆ ಮಾಡೋಣ ಅಂತ ಪ್ಲ್ಯಾನು. ಸೊ ನೋಡೋಣ ಸ್ನೇಹಿತರೆ ಯಾವ ಥರ ಆಗುತ್ತೆ ಏನು ಅಂತ. ಸೊ ಮೇಯ್ನ್ ಇನ್ನೊಂದು ಏನಂದರೆ ಗಿಡ ನೋಡ್ತಾ ಇರ್ಬೋದು ನೀವು, ಯಾವ ಥರ ಇದೆ, ಯಾವ ಪರಿಸ್ಥಿತಿಯಲ್ಲಿದೆ ಏನು ಅಂತ. ಸೊ ಇಷ್ಟೆಲ್ಲ ಆದಮೇಲೆ ನೋಡಿ ಸ್ನೇಹಿತರೆ, ಆದರೂ ಒಂದೊಂದು ಕಡೆ ನಮಗೆ ಚಿಗುರು ಆ ಥರ ಕಾಣಿಸುತ್ತೆ, ಕಾಯಿ ಬಿಡ್ತಾ ಇದೆ. ಸೊ ಆದಷ್ಟು ನಮ್ಮ ಕೈಲಾದಷ್ಟು ಮಾಡೋಣ, ಬಿಟ್ಟಷ್ಟು ಬರಲಿ. ಯಾಕಂದರೆ ನಮ್ಮ ಮೇಯ್ನ್ ರೇಟ್ ಇದೆ, ವರ್ಕೌಟ್ ಆಗುತ್ತೆ. ನಮ್ಗೆ 50 ಬಾಕ್ಸ್ ಸಿಕ್ಕಿದ್ರು ಒಂದು 400 ರೂಪಾಯಿ ಆದ್ರೂ ನಮ್ಗೇನು ಒಂದು 20-20 ಸಾವಿರ ಆದರೂ ಬರುತ್ತೆ. ಸುಮ್ಮನೆ ಇರೋದಕ್ಕಿಂತ ಒಂದು 20,000 ಬರೋದು ಬೆಸ್ಟ್ ಅಲ್ವಾ. ಸೊ ಅದರಿಂದ ಮೇಂಟೈನ್ ಮಾಡ್ತಾಯಿದ್ದೀವಿ, ಗೊಬ್ಬರ ಬಿಡ್ತಾನೇ ಇದೀವಿ ಕಂಟಿನ್ಯೂಸ್ ಆಗಿ. ಮಳೆ ಬಿತ್ತು ಅಂದರೆ ಗೊಬ್ಬರ ಬಿಡೋಲ್ಲ, ಮಳೆ ಇಲ್ಲ ಅಂದರೆ ಪಕ್ಕ 5 ಡೇಸ್ ಒನ್ಸ್ ಗೊಬ್ಬರ ಬಿಡ್ತಾನೆ ಇರ್ತೀನಿ. ಸೊ ನಾನು ಯಾವ್ಯಾವ್ದು ಬಿಟ್ಟೆ ಅಂದರೆ ಹೋದ ಸತಿ 13-0-45 ಬಿಟ್ಟಿದ್ದೆ. ಸೊ ಅದಕ್ಕೆ ಹೋದ ಸತಿ ಪೊಟ್ಯಾಸಿಯಮ್ ಸಿಯನೈಟ್ ಬಿಟ್ಟಿದ್ದೆ, ಅದಕ್ಕೆ ಹೋದ ಸತಿ ಮೆಗ್ನೀಷಿಯಮ್ ಸಲ್ಫೇಟ್ ಬಿಟ್ಟಿದ್ದೆ. ಸೊ ಈ ಥರ ಬಿಟ್ಕೊಂಡು ಬರ್ತಾನೆ ಇದ್ದೀನಿ ಸ್ನೇಹಿತರೆ ಕಂಟಿನ್ಯೂಸ್ ಆಗಿ. ಸೊ ಅದರಿಂದ ನೆಕ್ಸ್ಟು ಬಿಡಬೇಕು, ಮಳೆ ನೋಡಿಕೊಂಡು ಇನ್ನೊಂದು 3-4 ದಿವಸ ಆದಮೇಲೆ ಬಿಡೋಣ ಅಂತ. 2 ದಿವಸ ಆಗಿದೆ ಅಷ್ಟೇ, 3-4 ದಿವಸ ಆಗಲಿ ನೋಡಿಕೊಂಡು ಬಿಟ್ಟುಕೊಂಡ್ರೆ ಆಯಿತು ಸ್ನೇಹಿತರೆ. ಸೊ ಅದು ಬಿಟ್ಟರೆ ಮತ್ತು ಗಿಡ ನೋಡೋದಾದರೆ ನೀವು ನೋಡೋದು, ನಾನು ಮುಂಚೆನೇ ಹೇಳಿದ್ದೆ ಈ ಥರ ಮಂಕಾಗಿದೆ ಗಿಡ. ಸೊ ಅದಕ್ಕೋಸ್ಕರ ನಾನು ಕ್ಯಾಬ್ರೆಟಾಪು ಯಾವ್ದಾರು ಹೊಡಿಬೇಕು ಅಂತ ಹೇಳಿದ್ದೆ. ಸೊ ಅದನ್ನೇ ಹೊಡೆಯೋದು, ಅದನ್ನೇ ಸ್ಪ್ರೇ ನಾನು ಮಾಡಿರೋದು ಸಹ, ಅದನ್ನೇ ನಾನು ತೋರಿಸೋದು ಸಹ. ಇವಾಗ ಕ್ಯಾಬ್ರೆಟಾಪ್ ಮಾಡಿದ್ದೀನಿ, ಅದಾದಮೇಲೆ ಇನ್ನೊಂದು ಸ್ಪ್ರೇನೂ ಮಾಡಿದ್ದೀನಿ, ಅದು ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಏನೇನು ಅಂತ. ಸೊ ಮೇಯ್ನ್ ಯಾಕಪ್ಪ ಗಿಡ ನಮ್ಗೆ ಈ ರೀಸನ್ನು ಅಂತಂದರೆ, ನಮಗೆ ಮೇಯ್ನು ಏನಪ್ಪ ಆಗುತ್ತೆ ಅಂತಂದರೆ ಹಣ್ಣಾಗೋ ಟೈಮಲ್ಲಿ ನಮ್ಮ ಗಿಡ ಒಂಚೂರು ಮಂಕಾಗುತ್ತೆ, ಸರಿನಾ? ಹಣ್ಣಿಗೆ ಕಾಯಿ ಹಣ್ಣಾಗಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಗಿಡ ಮಂಕಾಗುತ್ತೆ ಆಟೋಮೆಟಿಕ್ಕು.
ಆ ಟೈಮಲ್ಲಿ ಏನಾಗುತ್ತೆ, ನಮಗೆ ಒಂಚೂರು ನಿಗಾ ವಹಿಸಿ ಗಿಡ ನೋಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮಗೇನಾಯಿತು, ನಾವು ಕೀಳೋಕ್ಕೆ ಸ್ಟಾರ್ಟ್ ಆದಮೇಲೆ ಮಳೆ ಸ್ಟಾರ್ಟ್ ಆಯಿತು, ಸರಿನಾ? ನಾವು ಒಳ್ಳೆ ಸ್ಪ್ರೇನೇ ಮಾಡಿದ್ದೀವಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ರೂ ಮಳೆ ಸ್ಟಾರ್ಟ್ ಆಗೋದ್ರಿಂದ ನಮಗೆ ಗಿಡ ನಾವೆಷ್ಟೇ ನೀವು ಔಷಧಿಲಿ ಚೆನ್ನಾಗಿರೋದು ಹೊಡೆದ್ರೂ ನಮ್ಮ ಮಳೆ ಬಂದಿದ್ದರಿಂದ ಅದು ಹಾಳಾಯಿತು. ಮೇಯ್ನ್ ಬೇಸಿಗೆ ವೆರೈಟಿ ಎಲ್ಲ, ಬೇಸಿಗೆ ವೆರೈಟಿ ಇದು, ಮಳೆಗಾಲದ್ದಲ್ಲ, ಅದು ರೀಸನ್ನು. ಸೊ ಅದರಿಂದ ಇಷ್ಟೆಲ್ಲ ಇದಾಯಿತು ಸ್ನೇಹಿತರೆ. ಅದಾದಮೇಲೆ ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಮಗೆ ಕಾಯಿ ಒಂಚೂರು ಸಣ್ಣಾಗಿದೆ ಸ್ನೇಹಿತರೆ. ಮೇಯ್ನ್ ನೀವು ನೋಡ್ತಾ ಇರ್ಬೋದು ಮೇಲೆ ಯಾವ ಥರ ಇದೆ ಅಂತ. ಕೆಳಗಡೆಯಿಂದೆಲ್ಲ ಕಿತ್ಕೊಂಬಂದಿದ್ದೀವಿ, ಮೇಲೆ ಯಾಕೋ ಸೈಜ್ ಬರ್ತಾಯಿಲ್ಲ ಸ್ನೇಹಿತರೆ, ಅದೊಂದು ಪ್ರಾಬ್ಲಮ್ ಆಗ್ತಾಯಿದೆ ನಮಗೆ. ಸೊ ಆ ಪ್ರಾಬ್ಲಮ್ ಏನು ಮಾಡೋದಂದ್ರೆ ಗೊಬ್ಬರ ಎಲ್ಲ ಬಿಡ್ತಾನೆ ಇದ್ದೀನಿ. 0-0-50 ಬಿಟ್ಟಿದ್ದೀನಿ, 13-0-45 ಬಿಡ್ತಾಯಿದ್ದೀನಿ, ಪೊಟ್ಯಾಷಿಯಮ್ ಸಿಯನೇಟು ಎಲ್ಲ ಬಿಟ್ಟಿದ್ದೀನಿ. ಸೊ ಜೈ ಪೊಟ್ಯಾಷ್ ಒಂದು ಸತಿ ಟ್ರೈ ಮಾಡಬೇಕು ಸ್ನೇಹಿತರೆ, ಸ್ಪ್ರೇ ಮಾಡಿ. ಜೈ ಪೊಟ್ಯಾಷ್ ಸ್ಪ್ರೇ ಮಾಡಿದ್ರೆ ನಮಗೊಂಚೂರು ಸೈಜ್ ಬರ್ಬೋದು ಅಂತ ಹೇಳಿದ್ದಾರೆ, ನೋಡೋಣ, ಅದನ್ನು ಟ್ರೈ ಮಾಡಿ ನೋಡೋಣ. ಸೊ ಅದಾದಮೇಲೆ ಮತ್ತೆ ಗಿಡ ಏನು ನಮಗೆ ಸಾಹುನಲ್ಲಿ ಒಂದು ಕಟಿಂಗ್ ಏನು ನಮಗೆ ಒಂದು 3 to 4 cuttings ಆದಮೇಲೆ ಗಿಡ ಹೆವಿ ಸಣ್ಣ ಆಗುತ್ತೆ. ಬಟ್ ನಮ್ಗೆ ಈ ಥರ ಇದರಲ್ಲಿ ಈ ಥರ ಆಗಿಲ್ಲ, ನಮಗೆ ಹೆವಿ ಸೈಜಸ್ ಆಯಿತು ಸ್ನೇಹಿತರೆ. 250 270 ಬಾಕ್ಸ್ವರೆಗೂ ಕೊಯ್ದಿದ್ದೀವಿ, 5000 ಗಿಡ ಒಂದು ಟ್ರಿಪ್ಗೆ ಅಷ್ಟೆಲ್ಲ ಕೊಯ್ದಿದ್ದೀವಿ. ಸೊ ಅದರಿಂದ ನಮ್ಗಂಥ ತೊಂದರೆ ಏನಾಗಿಲ್ಲ ಸ್ನೇಹಿತರೆ, ಸೈಜಸ್ ಚೆನ್ನಾಗೇ ಇದ್ದಾವೆ. ಸೊ ಇವು ನೋಡ್ತಾ ಇರ್ಬೋದು ನೀವು, ಕ್ಯಾಬ್ರಾ ಟಾಪು, ಮೆಟಿರಾಮು ಮತ್ತು ಪೊಲೆಕ್ರೋಸ್ಟೋಬಿನ್ನು ಎರಡು ಸೇರಿ 600 ಗ್ರಾಮ್ ಇರುವಂಥದ್ದು 200 ಲೀಟ್ರಿಗೆ ಮಿಕ್ಸ್ ಮಾಡಿ ಹೊಡೆದಿದ್ದೆ ಸ್ನೇಹಿತರೆ. 1350 400 ಸ್ನೇಹಿತರೆ, ಇದು ಪ್ರೈಸು ಮರ್ತಿದ್ದೀನಿ, ಅಷ್ಟಾಗುತ್ತೆ. ಸೊ 600 ಗ್ರಾಮು 200 ಲೀಟ್ರ್ ನೀರಿಗೆ. ಇದ್ರ ಜೊತೆಗೆ ಇನ್ನೊಂದು ಕೆಮಿಕಲ್ ಹಾಕ್ಕೊಂಡಿದ್ದೆ ಸ್ನೇಹಿತರೆ, ಅದು ಬಂದು ಯಾವುದಪ್ಪ ಅಂತಂದರೆ, ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ, ಕೋಸೈಡು. ಸೊ ಇದ್ರ ಜೊತೆ ಕೋಸೈಡ್ ಯಾಕಪ್ಪ ಅಂತಂದರೆ ನಮ್ಮ ಗಿಡ ಮಂಕಾಗ್ತಾಯಿತ್ತಲ್ವ, ಗಿಡ ಎಲೆಗಳೆಲ್ಲ ಒಂಥರ ಒಣಗೋದಂಗೆ ಆಗ್ತಾಯಿತ್ತು ಮಳೆ ಬಿದ್ದಿದ್ದರಿಂದ. ಸೊ ಅದರಿಂದ ಫಂಗಿಸೈಡ್ ಹೊಡಿಲೇಬೇಕಾಗಿತ್ತು. ಸೊ ಒಂದೇ ಕಾಂಬಿನೇಷನ್ ಬೇಡ ಮಾಡ್ದೇ, ಸೊ ಇದ್ರ ಜೊತೆ ಕೋಸೈಡ್ ಹಾಕ್ಕೊಂಡಿದ್ದೆ ಸ್ನೇಹಿತರೆ. ಸೊ ಅದು ಒಂಚೂರು ಮಿಕ್ಕಿರೋದ್ರಿಂದ ಅದು ನನಗೆ ಕವರಲ್ಲಿ ಕಟ್ಟಿಟ್ಟಿದ್ದೀವಿ, ಅಲ್ಲೇ ಇತ್ತು. ಸೊ ಅದರಿಂದ ಸೊ ನೋಡ್ಬೋದು ನೀವು, ಲೇಬಲ್ ಗೊತ್ತಾಗದೇ ಇರ್ಬೋದು, ಗೊತ್ತಾಗದೇ ಲೇಬಲ್ ನಾನು ಹಾಕ್ತೀನಿ ಸಪ್ರೇಟಾಗಿ ಸೈಡಲ್ಲಿ. ಸೊ ಕೋಸೈಡು 200 ಗ್ರಾಮು, 1 ಲೀಟ್ರು 1 ಗ್ರಾಮ್ಗೆ, 1 ಲೀಟರು 1 ಗ್ರಾಮ್ ಥರ ಹಾಕ್ಕೊಂಡಿದ್ದು. ಕ್ಯಾಬ್ರೆಟಾಪ್ ಬಂದು 3 ಗ್ರಾಮ್ ಬೀಳುತ್ತೆ ಸ್ನೇಹಿತರೆ, ಮೂರಲ್ಲ 3 ಗ್ರಾಮ್ ಬೀಳುತ್ತೆ, 3 ಗ್ರಾಮ್ ಬೀಳುತ್ತೆ ಪರ್ ಲೀಟರು. ಕ್ಯಾಬ್ರೆಟಾಪ್ 3 ಗ್ರಾಮು, ಇದು 1 ಗ್ರಾಮ್ ಥರ ಹಾಕ್ಕೊಂಡು ಸ್ಪ್ರೇ ಮಾಡಿದ್ವಿ ಸ್ನೇಹಿತರೆ. ಸೊ ಅದಾದಮೇಲೆ ಪರವಾಗಿರಲಿಲ್ಲ, ಏನು ಅಂತ ನಮಗೇನು ಇದಾಗಿಲ್ಲ ಗಿಡ. ಅದಾದಮೇಲೆನೂ ಮತ್ತೆ ಮಳೆಗಳೆಲ್ಲ ಸ್ಟಾರ್ಟ್ ಆಗಿದೆ, ಕಂಟಿನ್ಯೂಸ್ ಆಗಿ ಬೀಳ್ತಾನೆ ಇರುತ್ತೆ. ಅಂಥ ಹೆವಿ ಮಳೆ ಬಿದ್ದಿಲ್ಲ ಸ್ನೇಹಿತರೆ, ಮಾಮೂಲಿ ತುಂಪರು ಉದುರ್ಕೊಳ್ಳುತ್ತೆ ಹೋಗುತ್ತೆ, ಸುಮ್ಮನೆ ಹಂಗೆ ಉದುರುತ್ತೆ ಹೋಗುತ್ತೆ, ಆ ಥರ ಸುಮ್ಮನೆ ಕೆಲಸ ಕೆಡಿಸುವಂಥ ಮಳೆ ಬರುತ್ತೆ. ಹೆವಿ ಜೋರಾಗಿ ಯಾವಾಗ ಒಂದು 2 ಸತಿ ಬಿದ್ದಿದೆ ಅಷ್ಟೇ, ಅದಂತ ಜಾಸ್ತಿ ಏನಾಗಿಲ್ಲ.
ಮತ್ತು ಮೇಯ್ನ್ ಅದಾದಮೇಲೆ ಒಂದು ವೀಕ್ ಆದಮೇಲೆ ಮತ್ತೆ ಇನ್ನೊಂದು ಸ್ಪ್ರೇ ಮಾಡಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ರೆಡ್ ML gold ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ರೆಡ್ ML gold 2 ಗ್ರಾಮಿಗೆ ಮಾಡಿದ್ದೀನಿ. ಅರ್ಧ kg ತಂದಿದ್ದು 400 ಗ್ರಾಮ್ ಹಾಕ್ಕೊಂಡಿದ್ದೀವಿ 200 ಲೀಟ್ರಿಗೆ. ಇನ್ನೊಂದು 100 ಗ್ರಾಮ್ ಅಷ್ಟು ಅದರಲ್ಲೇ ಇದೆ. ಸೊ ಅದನ್ನು ಸಹ ಕಟ್ಟಿಟ್ಟಿದ್ವಿ. ಸೊ ಅದ್ರ ಜೊತೆಗೆ ನೀವು ನೋಡ್ಬೋದು ಇಂಡೋಕ್ಸ ಕಾರ್ಬು ಗೊತ್ತೇ ಇರುತ್ತೆ ಎಲ್ಲರಿಗೂ. ನಮಗೇನು ಊಜಿ ಗೀಜಿ ಏನೂ ಇಲ್ಲ, ಬಟ್ ಇರಲಿ ಅಂತೇಳಿ ಹೊಡೆದಿದೆ ಸ್ನೇಹಿತರೆ ಇಂಡೆಕ್ಸ ಕಾರ್ಬು. ನೋಡ್ಬೋದು ನೀವು ಅಲ್ಲಿ ಇಂಡೆಕ್ಸ ಕಾರ್ಬು. ಸೊ ಇದು ನಿಮಗೆ 200 ml ಹಾಕ್ಕೊಂಡಿದ್ದು ನಾವು 1 ಲೀಟ್ರಿಗೆ 1 ml, 1 ml per litre ಹಾಕ್ಕೊಂಡಿದ್ದು spray ಮಾಡಿದ್ದು. ಸೊ ಇದ್ರ ಜೊತೆಗೆ ಮತ್ತೆ ನಿಮ್ಗೆ ಆಲ್ರೆಡಿ ಒಂದು ತಿಳಿಸ್ಕೊಟ್ಟಿದ್ದೆ ಹಳೇದು ಆಗ್ರೋಮಿನ್ ಅಂತ. ಇದು ಸಹ ಅಷ್ಟೇ 500 ml ಹಾಕ್ಕೊಂಡಿದ್ದೆ. ಒಂದು ಪರ್ ನಿಮಗೆ 2-2.5 ml ಥರ ಬೀಳುತ್ತೆ, 2.25 ml ಥರ 1 ಲೀಟ್ರಿಗೆ 500 ml. ಇದು ನಿಮ್ಗೊಂದು 300 ರುಪೀಸ್ ಆಗ್ಬೋದು ಸ್ನೇಹಿತರೆ. ಮೈಕ್ರೋನ್ಯೂಟ್ರಿಯೆಂಟ್ ಫುಲ್ ಇರುತ್ತೆ ಆಗ್ರೋಮಿನ್ನು. ಸೊ ನಮ್ಮ ಗಿಡ ಡೆವಲಪ್ಮೆಂಟ್ಗಾಗಲಿ, ಇವಾಗ ಹೊಸ ಚಿಗುರಿಗಾಗಲಿ, ಮತ್ತು ಗಿಡ ಒಂಚೂರು ಕಾಯೆಲ್ಲ ಶೈನಿಂಗ್ ಬರೋಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂಥೇಳಿ ಇದನ್ನು ಸ್ಪ್ರೇ ಮಾಡಿದ್ದೆ ಸ್ನೇಹಿತರೆ. ಮೂರು ಸಹ ಸ್ಪ್ರೇ ಮಾಡಿದ್ದೆ, red ML gold, Indoxa carbo plus Agromin ಮೂರು ಸಹ ಸ್ಪ್ರೇ ಮಾಡಿದ್ದೆ. ಸೊ ಈ ಮೂರು ಸೇರಿ ನಾನು ಮಾಡಿದಂಥದ್ದು. ಇದಾದಮೇಲೆ ಮತ್ತೆ ಇನ್ನೊಂದು ಸ್ಪ್ರೇ ಮಾಡಬೇಕು ಸ್ನೇಹಿತರೆ, ಒಂದು 3 to 4 days ಆದಮೇಲೆ ಮಾಡೋಣ ಅಂತ. ಸೊ ಇದಾದಮೇಲೆ ಬೇರೆ ಇನ್ನೇನು ವಿಷಯಗಳಿಲ್ಲ ಸ್ನೇಹಿತರೆ. ಮಳೆ ಏನೋ ಪರವಾಗಿಲ್ಲ ಆಗಿದೆ, ಬಟ್ ಅಂಥ ಹೆವಿ ಮಳೆ, ಜೋರು ಮಳೆ ಆಗ್ತಾಯಿಲ್ಲ. ಮತ್ತು ಬೇರೆ ಕಡೆ ಎಲ್ಲ ಜೋರಾಗಿ ಆಗ್ತಾಯಿದೆ, ಚೆನ್ನಾಗಿ ಬೀಳ್ತಾಯಿದೆ, ಒಳ್ಳೊಳ್ಳೆ ನೀರು ಬಂದಿದೆ. ಸೊ ಯಾವ ಕಡೆ ಹೆಂಗೆ ಬಿದ್ದಿದೆ ಮಳೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಡೆ ಕ್ರಾಪ್ ಯಾವ ಥರ ಇದೆ, ಡ್ಯಾಮೇಜ್ ಆಗಿದೆಯಾ ಮಳೆಗೆ ಇಲ್ವಾ ಅನ್ನೋದು ದಯವಿಟ್ಟು ತಿಳಿಸಿ ಸ್ನೇಹಿತರೆ. ಗೊತ್ತಾಗಲಿ ರೈತರಿಗೆ ಏನೇನಾಗಿದೆ ಏನು ಅಂತ, ನೆಕ್ಸ್ಟ್ ಬೆಳೆಯೋರಿಗೆ ಅನುಕೂಲ ಆಗುತ್ತೆ. ನಮ್ಮ ಕಡೆ ಏನಾಗುತ್ತೆ ಅಂತ ನೀವು ನೋಡ್ತಾನೆ ಇರ್ಬೋದು ಎಷ್ಟಾಗಿದೆ ಮಳೆ ಏನು ಅಂತ. ಸೊ ಈ ಥರ ಆಗಿದೆ ಸ್ನೇಹಿತರೆ. ಸೊ ನಿಮ್ಮ ಕಡೆ ಯಾವ ಥರ ಆಗಿದೆಯೋ ಏನೇನಿದೆಯೋ ಅದು ದಯವಿಟ್ಟು ವೀಡಿಯೋದಲ್ಲಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ನೋಡುವಂಥ ರೈತರಿಗೆ ಒಂಚೂರು ಇನ್ಫಾರ್ಮೇಷನ್ ಸಿಕ್ದಂಗೆ ಆಗುತ್ತೆ. ಸೊ ಇದಿಷ್ಟು ಸ್ನೇಹಿತರೆ. ಸೊ ಮತ್ತು ಹೇಳೋದಾದರೆ ಮೇಜರಾಗಿ ಇನ್ನೇನು ಇಲ್ಲ ಸ್ನೇಹಿತರೆ. ನಾನು ಪಕ್ಕದಲ್ಲಿ ರೆಡಿ ಮಾಡೋಣ ಅಂತ ಎಲ್ಲ ಉಳ್ಸಿಟ್ಟಿದ್ದೆ, ಆ ಕಡೆ ಕಾಣಿಸ್ಬೋದು ನಿಮಗೆ, ಯಾವಾಗಲೆಲ್ಲ ಕಾಣಿಸಿರುತ್ತೆ. ಸೊ ಅದು ನೋಡಿದ್ರೆ ಮಳೆ ಸ್ಟಾರ್ಟ್ ಆಗಿದ್ದರಿಂದ ಉಳ್ಸೋಕ್ಕಾಗಿಲ್ಲ. ಸೊ ಇದನ್ನು ಉಳ್ಸಲ್ಲ, ಇನ್ನೊಂದು ಈ ಸೈಡ್ಗಿದೆ ಸ್ನೇಹಿತರೆ, ಆಪೋಸಿಟ್ಟು ಈ ತೋಟಕ್ಕೆ ಆಪೋಸಿಟ್ ಇನ್ನೊಂದಿದೆ ಆ ಕಡೆಗೆ ಸ್ಟ್ರೈಟಾಗಿ. ಸೊ ಅದನ್ನೆಲ್ಲ ರೆಡಿ ಮಾಡಿಸಿದ್ದೀನಿ, ಗೊಬ್ಬರ ಹೊಡೆಸಿ ಇನ್ನೇನು ಸ್ಟಾರ್ಟ್ ಮಾಡ್ಬೇಕು ಸ್ನೇಹಿತರೆ. ರೆಡಿ ಮಾಡಿ ಇಟ್ಕೊಂಡಿರೋದು ಮಳೆಗಳೇನಾದ್ರು ಜಾಸ್ತಿ ಆದರೆ ನೋಡಿಕೊಂಡು ಉಳ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಪ್ಲ್ಯಾಂಟೇಷನ್ ಅಂತೂ ಹೆವಿ ಆಗಿದೆ, ಬೇಜಾನು ಉಳಿದಾರೆ ಸ್ನೇಹಿತರೆ. ಪ್ಲ್ಯಾಂಟೇಷನ್ ಬಗ್ಗೆ ನಾವೇನು ಮಾತಾಡೋಂಗೆ ಇಲ್ಲ. ಸೊ ಅದರಿಂದ ನಾನು ಸೈಲೆಂಟಾಗಿ ಇದ್ದು ಬೇಡ ಅಂತೇಳಿ. ಸೊ ಇಲ್ಲಾಂದರೆ ಇನ್ನೊಂದು ಬ್ಯಾಚ್ ಮಾಡ್ತಾಯಿದ್ದೆ, ಬೇಡ ಅಂತೇಳಿ ನಾನೇ ಸೈಲೆಂಟ್ ಆಗಿದೆ ಪ್ಲ್ಯಾಂಟೇಷನ್ ಜಾಸ್ತಿ ಆಗಿದ್ದರಿಂದ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ.
ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಬೇಕಾದವ್ರಿಗೆ ವಿಡಿಯೋ ಇನ್ಫಾರ್ಮೇಷನ್ ಬೇಕಾದವ್ರಿಗೆ ದಯವಿಟ್ಟು ಶೇರ್ ಮಾಡಿ, ತಿಳ್ಕೊಳ್ಳಿ ಅವರು ಸಹ. ಮತ್ತು ಬ್ಲೈಂಡಾಗಿ ಏನೇನೋ ಮಾಡೋಕ್ಕೆ ಹೋಗಬೇಡಿ. ನಾನು ಯಾವಾಗೂ ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ವೀಡಿಯೋ ಕಂಪ್ಲೀಟಾಗಿ ನೋಡಿ, ಅದರ ಒಂದು ಮೆಜರ್ಸ್ ನೀವು ತೊಗೊಳ್ಳಿ. ಸುಮ್ಮ ಸುಮ್ಮನೆ ಏನೂ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಇನ್ವೆಸ್ಟ್ ಮಾಡ್ತೀರಾ, 1,000 2,000 ಅಲ್ಲ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡೋದು. ಒಂದು ಸತಿ ಕಳ್ಕೊಂಡ್ರೆ ಮತ್ತೆ ಬರೋಲ್ಲ ಸ್ನೇಹಿತರೆ. ಸೊ ಅದರಿಂದ ನೋಡಿ ತಿಳ್ಕೊಳ್ಳಿ, ಒಬ್ಬರನ್ನಲ್ಲದೆ ಇಬ್ಬರನ್ನ ಕೇಳಿ, ಇಬ್ಬರ ಹತ್ರ ಇನ್ಫಾರ್ಮೇಷನ್ ಸಿಗಲಿಲ್ಲ ಇನ್ನೊಬ್ಬರನ್ನ ಯಾರು ಕೇಳಿ, ಗೊತ್ತಿರೋರನ್ನ ಕೇಳಿಕೊಂಡು. ಇವತ್ತೇನು ನಮ್ಗೆ ಇನ್ಫಾರ್ಮೇಷನ್ ಎಲ್ಲ ಕಡೆಯೂ ಸಿಗುತ್ತೆ, ಹೇಳುವಂಥವ್ರು ಎಲ್ಲರೂ ಇದ್ದಾರೆ. ಅದರಿಂದ ತಿಳ್ಕೊಂಡು ಮಾಡಿ ಅಷ್ಟೇ ಸ್ನೇಹಿತರೆ. ಸೊ ಇದಿಷ್ಟು ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಉಳಿಸಿದ್ದೆ, ಸಿಂಗಲ್ನಾಗ ಹಾಕ್ಸಿದ್ದೆ, ಬಟ್ ಮಳೆ ಅಷ್ಟು ಬಿದ್ದು ಅದನ್ನ ಹಂಗೆ ಬಿಡುವಂಥ ಪರಿಸ್ಥಿತಿ ಆಗಿದೆ. ಅದು ಒಂದಿನ ಹೊಡೆದ್ರು ಮತ್ತೆ ಆಗಲೇ ಇಲ್ಲ ಸ್ನೇಹಿತರೆ, ಅದೊಂಥರ ಆಗಿದೆ. ಸೊ ಇದಿಷ್ಟು ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ, ಬಾಯ್, thank you.